ಇವತ್ತು ಹಗುರವಾಗಿ ಮಾತಾಡುವಂಥ ಒಂದು ಪ್ರಯತ್ನ. yadiyurappa ನವರು yadiyurappa ನವರು ನಮ್ಮ ಫ್ರೀಡಮ್ ಪಾರ್ಕ್ ನಮ್ಮ ಕಾಲದಲ್ಲಿ ಅದು ಅಭಿವೃದ್ಧಿ ಆಗಿದ್ದು, ಅದನ್ನು ಕೂಡ ನಾನೇ ಮಾಡಿಸ್ತೀನಿ ಅಂತೇಳಿ ಪಾಪ ಪಕ್ಕದಲ್ಲಿ ಗೌರವ ಮುಖ್ಯಮಂತ್ರಿಗಳಿಗೆ ತಪ್ಪು ಹೇಳಿಕೆ ಕೊಟ್ಟು ಅವರು ಮುಜುಗರ ಕೊಡಿಸುವಂಥ ಕೆಲಸ ಮಾಡಿದ್ರಿ. ನಿನ್ನೆ ಏಕಾಏಕಿ ನಮ್ಮ ತಾಳಗುಂದ ಬಳ್ಳಿಗಾವು ಭೇಟಿ ಕೊಟ್ಟು ಅತ್ಯಂತ ನೋವಾಗಿದೆ ಅಂತೇಳಿ ಅವರು ಗಂಟ್ಲ ಮೇಲಿರುವಂಥ ಮಾತನ್ನ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಇವತ್ತು ನಿಮ್ಮ ಸರ್ಕಾರದಿಂದ ಮೂವತ್ತಾರು ಕೋಟಿ ನಮ್ಮ ಜಿಲ್ಲೆಯಿಂದ ದುಡ್ಡನ್ನು ಬರೇ ಪ್ರವ ಬೇರೆ ಬೇರೆ ಬಿಟ್ಟು ಬರೇ ಟೂರಿಸಂ ಇಲಾಖೆಯಿಂದ ಮೂವತ್ತಾರು ಕೋಟಿ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಒಬ್ಬ ನೀವೊಬ್ಬ ದಕ್ಷ ಅಧಿಕಾರಿ, ಒಬ್ಬ ಉಸ್ತುವಾರಿ ಸಚಿವರಾಗಿದ್ದರೆ ಗೌರವ ಮುಖ್ಯಮಂತ್ರಿಗಳ ಕೈಯನ್ನು ಹಿಡ್ಕೊಂಡು ಈ ಮೂವತ್ತಾರು ಕೋಟಿಯನ್ನು ವಾಪಸ್ ಕೊಡಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಅಂತ ಅಧಿಕಾರ ಸಂವಿಧಾನದಲ್ಲಿ ಕೊಟ್ಟಂತ ಅಧಿಕಾರ ಒಬ್ಬ ಎಂ ಪಿಗೆ ಒಬ್ಬ ಎಂ ಪಿಗೆ ಅಧಿಕಾರಿಗಳನ್ನ ಕರ್ಕೊಂಡು ಕಾಮಗಾರಿಯನ್ನ ವೀಕ್ಷಣೆ ಮಾಡುವಂಥ ಅಧಿಕಾರ ನನಗೆ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಸೇತುವೆ ಉದ್ಘಾಟನೆ ಆಯ್ತು ಅಂತ ಹೇಳಿ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದು ಯಾವುದು ಕೂಡ ಉದ್ಘಾಟನೆ ಅಲ್ಲ. ಒಬ್ಬ ಕಾಂಟ್ರಾಕ್ಟ್ರು ತುಂಬ ಸಂತೋಷದಿಂದ ಆರು ತಿಂಗಳು ಮೊದಲೇ ಕಾಮಗಾರಿಯನ್ನು ಮುಗ್ ಮುಗಿಸಿದ್ದೀನಿ, ನಾನು ಒಂದು ಪೂಜೆ ಮಾಡ್ತಿದ್ದೀನಿ, ಬರಬೇಕು ಅಂತ ಹೇಳಿದ್ರು. ಹೋಗಿದ್ದು ಬಿಟ್ಟರೆ ನಾನು ಅದು ಬಿಟ್ಟರೆ ನನಗೆ ಆ ಒಂದು ಪ್ರೋಟೋಕಾಲ್ ಬಿಟ್ಟು ಉದ್ಘಾಟನೆ ಮಾಡುವಂಥ ಅವಶ್ಯಕತೆ ನನಗಿಲ್ಲ. ನಂದೇನು ಅಂದರೆ ಒಬ್ಬ ಮಂತ್ರಿಗಳು ಬರೋದು, ಒಬ್ಬ ಎಂ ಪಿ ಬರಲಿಕ್ಕೆ, ಕೇಂದ್ರ ಸಚಿವರು ಬರಲಿಕ್ಕೆ ಸಮಯ ಬೇಕಾಗತ್ತೆ. ಹಂಗೆ ಕಾಯ್ಕಂತ ಕೂತ್ಕೊಂಡ್ರೆ ನಮ್ಮದು ಇಲ್ಲಿ ಕಾಶಿಪುರದ flyover P N T colony ನಾವು ಇವತ್ತು ಕೂಡ ಉದ್ಘಾಟನೆ ಮಾಡಿಲ್ಲ. ಆದರೆ ಜನರಿಗೆ ನಾವು ಲೋಕಾರ್ಪಣೆ ಮಾಡಾಯ್ತು, ಪಾಪ ಉಪಯೋಗಿಸ್ತಾ ಇದ್ದಾರೆ. ಇನ್ನೊಂದು ವಾರದಲ್ಲಿ ನಮ್ಮ ವಿದ್ಯಾನಗರದ ರೆಡಿ ಆಗುತ್ತೆ. ನಿನ್ನೆ ಕಾಂಕ್ರೀಟ್ ಹಾಕಿದ್ದಾರೆ. ಗೌರವ ಗಡ್ಕರಿಜಿ ಅವರು ಟೈಮ್ ಸಿಗೋದ್ರೊಳಗೆ ಒಂದು ತಿಂಗಳಾಯ್ತು ಅಂತ ಅಂದ್ಕೊಂಡ್ರೆ ನಮ್ಮ ಜನರಿಗೆ ಪಾಪ ಅಷ್ಟು ಸಮಸ್ಯೆ ಆಗುತ್ತೆ. ಹಾಗಾಗಿ ನಿನ್ನೆ ತು ಇದರಲ್ಲಿ ನಮ್ಮ ತೀರ್ಥ thirthahalli ಒಳಗೆ ಸಂಕ್ರಮಣ ಈ ಒಂದು ಎಳ್ಳಮಸೆ ಜಾತ್ರೆ ಹೋಗಿದ್ದೆ, ಅಲ್ಲೂ ಕೂಡ ಅರವತ್ತು ಕೋಟಿ ಸೇತುವೆ ಆಗಿದೆ. ಅಲ್ಲೇ ವೇದಿಕೆಯಲ್ಲಿ ಗೌರವಾನ್ವಿತ ಜ್ಞಾನೇಂದ್ರ ಅವರು ಇದ್ದು ನಾವೆಲ್ಲ ಇದ್ವಿ. ಜನ ಉಪಯೋಗಿಸ್ಲಿ ಅಂತೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ಅಂದ್ರೆ ನಾವು ಉದ್ಘಾಟನೆ ಮಾಡಿ ಟೇಪ್ ಕಟ್ ಮಾಡೋವರೆಗೂ ಕೂತ್ಕೊಂಡ್ರೆ ಪಾಪ ಜನರ ಕತೆ ಏನಾಗಬೇಕು? ಅಷ್ಟು ಬಿಟ್ಟರೆ ಯಾವುದೇ ನಾನು ಇನ್ವಿಟೇಷನು ಇನ್ನು ಯಾವುದೂ ಕೂಡ ಮಾಡಿಸಿಲ್ಲ. ಅದನ್ನು ಮಾಡಲಿ, ಸಂತೋಷ, ನಾವು ಎಲ್ಲರೂ ಒಟ್ಟಾಗೆ ಸೇರಿ ಮಾಡೋಣ. ಆ ರೀತಿ ಪ್ರೋಟೋಕಾಲನ್ನು ಮುರಿಯುವಂಥ ಕೆಲಸ ನಾನು ಯಾವುದೂ ಕೂಡ ಮಾಡಿಲ್ಲ. ಅದ್ರ ಮೊದಲು ನನ್ನ ಜೊತೆಗೆ ಬರುವಂಥ ಅಧಿಕಾರಿಗಳಿಗೆ ಧಮಕಿ ಹಾಕುವಂಥ ಕೆಲಸ. ನಮ್ಮ B S N L tower ನಿನ್ನೆ ನಲವತ್ತು ಟವರ್ಗಳಿಗೆ ಫಾರೆಸ್ಟ್ ಎನ್ ಒ ಸಿ ಕೊಡಿಸಿದ್ದೀನಿ ಡೆಲ್ಲಿಯಿಂದ. ನಲವತ್ತು ಟವರ್ಗಳಿಗೆ, ಫಾರೆಸ್ಟಲ್ಲಿರುವಂಥ ಟವರ್ಗಳಿಗೆ ಎನ್ ಒ ಸಿ ಕೊಡಿಸಿದ್ದೀನಿ. ಕೆಲಸ ಶುರು ಆಗ್ತಾ ಇದೆ ಟವರ್ಗಳಿಗೆ. ಅದಕ್ಕೂ ಕೂಡ ಲೋಕಲ್ ಅಧಿಕಾರಿಗಳಿಗೆ ಎಂ ಪಿಗಳು ಕರೆದಂಥ ಮೀಟಿಂಗ್ಗಳಿಗೆ ಹೋಗಬಾರ್ದು ಅಂತ ಧಮಕಿ ಹಾಕುವಂಥ ಪ್ರಯತ್ನ. ನಮ್ಮ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳಿಗೆ ಅವ್ರಿಗೆ ಕರೆದು ಯಾಕೆ ಏನದು ವಿಚಾರಿಸುವಂಥ ಪ್ರಯತ್ನ. ಈ ರೀತಿಯಂಥ ಸಣ್ಣತನದ ರಾಜಕಾರಣ ಬಿಟ್ಟು ಕೈ ಜೋಡಿಸಿದ್ರೆ ನಿಮ್ಮನ್ನ ಉಸ್ತುವಾರಿ ಸಚಿವರು ಮಾಡಿದ್ದು, ನನ್ನ ಎಂ ಪಿ ಮಾಡಿದ್ದು ಜನರಿಗೆ ಪಾಪ ನ್ಯಾಯ ಕೊಟ್ಟಂಗೆ ಆಗತ್ತೆ. ಆ ದಿಕ್ಕಲ್ಲಿ ಪ್ರಯತ್ನ ಮಾಡಬೇಕೇ ಹೊರತು ಈ ರೀತಿ ದ್ವೇಷದ ರಾಜಕಾರಣ ಮಾಡಬಾರದು ಅಂತ ನಾನು ವಿನಂತಿ ಮಾಡ್ಕೊತೀನಿ. ಮತ್ತು ವಿಶೇಷವಾಗಿ ನಮ್ಮ ಶಾಸಕರ ಬಗ್ಗೆ ಪಾಪ ಅವ್ರು ಮಂದಾಳದ ಒಂದು ಮಾತನ್ನ ನಿನ್ನೆ ಮುಖ್ಯಮಂತ್ರಿಗಳು ಬಂದಾಗ ತೋಡ್ಕೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಅದಕ್ಕೆ ಅವ್ರು ಉಪಯೋಗಿಸಿರುವಂಥ ಒರಟು ಭಾಷೆ ವೇದಿಕೆಯಲ್ಲಿ ಅವ್ರಿಗೆ ಏನು ನಮ್ಮ ನಾವೇನಂತ ತೋರಿಸಿದೀವಿ, ಈ ರೀತಿ ಅಂತ ಹಗುರು ಅಂತ ಮಾತು ನಿನ್ನೆ ಶರಣರ ಜಾಗದಲ್ಲಿ ಮಾಡಿದ್ದಾರೆ ನಿನ್ನೆ ಅಲ್ಲ, ನಾನು ನಿನ್ನೆ.